ನಾ ಮಾಡಿ ಗೊತ್ತಾಗಿತ್ತು ನನಗೆ ಎಷ್ಟು ಸರಿ ಹೇಳೋದು ಹೇಳಿರಲ್ಲ ಈಗ.
ಯಾಕೆ ಕೊಟ್ಟಿವಿ ಏನು ಅನ್ನೋದು ಎಕ್ಸ್ಪ್ಲೇನ್ ಏನು ಗೊತ್ತಾಗೈತೆ?
ಆಯ್ತು, ಹೇಳಿರ್ ನನಗೆ ಗೊತ್ತಾಗಿತ್ತದ. ಅಲ್ಲ, ನೀವು ಏನು ಕೊಡ್, ಅಲ್ಲ, ನೀವು ಯಾಕೆ ಇದು ಮಾಡ್ತೀರಿ?
ಏನು ಗೊತ್ತಾಗೈತೆ ಹೇಳ್ರಿ.
ನೀವು ಕೊಟ್ರಿ ನನಗೆ, ನೀವು ಕೊಟ್ರಿ ನಾ ರಿಸೀವ್ ಮಾಡ್ತೀನಿ ನಿಮ್ಗೆ.
ಅಲ್ಲಿ ಏನು ಗೊತ್ತಾಗೈತೆ ಅಂದ್ರೆ ನಾವು ಅಲ್ಲಲ್ಲ, ಈಗ ನಾವು ನಮ್ಮ ಅರ್ಜಿಗೆ ನಾವು ಎಕ್ಸ್ಪ್ಲೇನ್ ಮಾಡಕ್ಕೆ ಅವಕಾಶ ಇಲ್ಲ.
ಅಲ್ಲಿ ಎಷ್ಟು ಸರಿ ಹೇಳ್ತೀನಿ ನಿಮ್ಗೆ?
ಅಲ್ಲ, ಹಾಂ ಸರಿ, ಮೈಕ್ ಸರ್ ಹೇಳಿ ಸರ್, ಇಲ್ಲಿ ಎಲ್ಲರಿಗೂ ಗೊತ್ತಾಗಬೇಕಿಲ್ಲ.
ಹೇಳಿರಲ್ಲ. ಆಯ್ತು, ಹೇಳ್ರಿ ಹೇಳ್ರಿ. ಅದನ್ನ ಹೇಳ್ರಿ, ನಾನು ಕೇಳ್ತೈತಿ ಇಲ್ಲಿ. ತೋರಿ, ಹೇಳ್ರಿ.
ಹಾಂ.
ಬರ್ರಿ.
ದಯವಿಟ್ಟು ನಮ್ಮ ಅರ್ಬನ್ ಸಹಕಾರಿ ಬ್ಯಾಂಕಿನ ರಿಟರ್ನಿಂಗ್ ಆಫೀಸರ್ನಲ್ಲಿ ನನ್ನ ಒಂದು ವಿನಂತಿ ಇದೆ.
ನೀವೆಲ್ಲರೂ ಏನಿದ್ರೆ ಯಾರಿಗೂ ಗೊತ್ತಾಗಲ್ಲ.
ದಯವಿಟ್ಟು ಸಾಮಾನ್ಯ ಕ್ಷೇತ್ರದಿಂದ ಉಮೇದುವಾರಿಕೆಯಾಗಿ ಸ್ಪರ್ಧೆ ಮಾಡಿರುವ ಅಭ್ಯರ್ಥಿಗಳ ಅನರ್ಹತೆಗಳ ಬಗ್ಗೆ ನಾನು ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿದ್ದೇನೆ. ಬೇರೆ ಯಾವುದೇ ಸ್ಥಾನಗಳಿಗೆ ನಾನು ಸಂಬಂಧಪಡಲ್ಲ, ಯಾಕಂದ್ರೆ ಜನರಲ್ ಸ್ಥಾನದಲ್ಲಿ ಸ್ಪರ್ಧೆ ಮಾಡಿರುವುದರಿಂದ ನಾನು 23 ಉಮೇದುವಾರಿಕೆ ಸಲ್ಲಿಸಿ ನಾಮಪತ್ರ ಸಲ್ಲಿಸಿದ ಅಭ್ಯರ್ಥಿಗಳ ಮೇಲೆ ನನ್ನ ಅಬ್ಜೆಕ್ಷನ್ ಅನ್ನು ಸಲ್ಲಿಸಿದ್ದೇನೆ. ದಯವಿಟ್ಟು ತಾವುಗಳು ಈಗಾಗಲೇ ಮತದಾನ ಯಾದಿಯಲ್ಲಿ ತಿಳಿಸಿರುವಂತೆ, ಅಂದ್ರೆ 19 section 1959 Karnataka Cooperative Act 1959 ಕಲಂ 20 A1ರಿಂದ A5 ವರೆಗೆ ಯಾವುದೇ ಅನರ್ಹತೆಗಳನ್ನು ಹೊಂದಿಲ್ಲ ಅಂತಂದು ಪರಿಶೀಲನಾಧಿಕಾರಿಗಳು ಈಗಾಗಲೇ ಆ ಮತದಾನ ಯಾದಿಗೆ ಅವರು ದೃಢೀಕರಣವನ್ನು ಸಲ್ಲಿಸಿದ್ದಾರೆ. ಅದರ ರೀತ್ಯವಾಗಿ ಅಂದ್ರೆ 1959 20 sub clause 1A to 15 ಒಳಗೆ ಏನು ಬಾಕಿಗಳು ಇರ್ತವೆ ಏನಿಲ್ಲ, ಅದಕ್ಕೆ ಅವರು ಅನರ್ಹತೆಗಳನ್ನು ಹೊಂದ್ಯಾರ. ಅದಕ್ಕೆ ದಯವಿಟ್ಟು ಅವರ ಅರ್ಜಿಗಳನ್ನ, ನಾಮಪತ್ರ ಅರ್ಜಿಗಳನ್ನ ತಿರಸ್ಕರಿಸಿ ಚುನಾಯಿತ ಒಂದು ನಿಯಮಾನುಸಾರ ಪಾಲಿಸಬೇಕಂತ ನಾನು ಈಗಾಗಲೇ ಅವರಿಗೆ ಅರ್ಜಿ ಮುಖಾಂತರ ವಿನಂತಿಸಿಕೊಂಡೆ. ಹಾಗೂ 29C ದಲ್ಲಿ, ಅಂದ್ರೆ 29C ಏನು ಅಂತಂದ್ರೆ ಒಂದು ಸಂಘ ಅಂದ್ರೆ ಅದೇ ತರದ ಯಾವುದೇ ವ್ಯವಹಾರಗಳನ್ನು ನಡೆಸಲಿಕ್ಕೆ ಇನ್ನೊಂದು ಸಂಘಕ್ಕೆ ಸದಸ್ಯನಾಗಕ್ಕೆ ಬರಲ್ಲ ಅಂತಂದ್ರೆ ಆ ನಿಮಿತ್ತವಾಗಿ ಕೂಡ ನಾನು ಅವರಿಗೆ ಸಾಕಷ್ಟು ಅರ್ಜಿಗಳನ್ನ ಅನುಬಂಧ 1, 2, 3 ಅಡಿಯಲ್ಲಿ ನಾನು ಸಲ್ಲಿಸಿದ್ದೇನೆ. ದಯವಿಟ್ಟು ಅವುಗಳನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅರ್ಹ ವ್ಯಕ್ತಿಗಳಿಗೆ ಚುನಾಯಿತ ಮಾಡಲು ಅರ್ಹತೆಯನ್ನು ಕೊಟ್ಟು ಅನರ್ಹ ವ್ಯಕ್ತಿಗಳನ್ನ ಪರಿಶೀಲನಾ ವೇಳೆಯಲ್ಲಿ ನನ್ನ ಅರ್ಜಿಗಳನ್ನ ಗಮನದಲ್ಲಿ ತೆಗೆದುಕೊಂಡು ಅವರ ನಾಮಪತ್ರವನ್ನು ತಿರಸ್ಕರಿಸಬೇಕೆಂದು ನಾನು ತಮ್ಮಲ್ಲಿ ಅರ್ಜಿ ಮುಖಾಂತರ ಹಾಗೂ ವೈಯಕ್ತಿಕವಾಗಿ ನಾನು ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ನಾವು ಕೊಟ್ಟ ಮತ್ತೆ ಕೇಳಿ ಸರ, ನೀವು ಕ್ಯಾಲೆಂಡರ್ ಪೊಲೀಸ್ ಏನ್ ಕೊಟ್ಟಿರಿ, ನಾವು ಆ ಪ್ರಕಾರ ಅರ್ಜಿ ಕೊಟ್ಟಿವಿ. ನೀವು ಇಲೆಕ್ಷನ್ ಕಮಿಷನ್ ಏನ್ ಕೊಟ್ಟಿರಿ, ನಾವು ಆ ಪ್ರಕಾರ ಅರ್ಜಿ ಕೊಟ್ಟಿವಿ. ಬ್ಯಾರೆ ಬ್ಯಾರೆ ಏನು ಕೇಳಿ ನೀವು, ಬ್ಯಾರೆ ಏನ ಕೇಳಿದ್ರೆ ಮತ್ತೆ ಕೊಟ್ಟಿವಿ ಬೇಕಾರ.
ಈಗಾಗಲೇ ಅವರು ಅಭ್ಯರ್ಥಿಯಾದಂತಹ ವಿಶ್ವನಾಥ್ ಪಾಟೀಲ್ ಸಾಹೇಬರು ಹೇಳಿದ್ದಾರೆ. ಅವರು 23, ಒಟ್ಟು 23ರ ಒಂದು ಅಬ್ಜೆಕ್ಷನ್ ಕೊಟ್ಟಿದ್ದಾರೆ. ಅದನ್ನೆಲ್ಲ ಪರಿಶೀಲಿಸಿ ನಾವು ಮುಂದಿನ ಕ್ರಮ ಕೈಗೊಂಡು ಇವೆಲ್ಲ ನಿಮಗೆ ನಾಮಪತ್ರ ಬಂದಿದೆ, ಅದನ್ನು ಪರಿಶೀಲಿಸಿ 3 ಗಂಟೆಗೆ ಆರು ಯಾರು ಅನರ್ಹ ಯಾರನ್ನ ಪರಿಶೀಲಿಸಿ ಹೊರಗೆ ಬಿಡ್ತೀವಿ. ತಾವು ಕೊಟ್ಟಂತ ಇದಕ್ಕೆ ನಾವು ಉತ್ತರ ಕೊಡ್ತೀವಿ, ಹೊರಗೆ ಕೊಡ್ತೀವಿ. ಧನ್ಯವಾದಗಳು.
ಸರ್, ಎಲ್ಲ ಆದ ಒಂದು ಪರಿಶೀಲನೆ ಎಲ್ಲ ಎಲ್ಲವೂ ಮಹಿಳಾದು ಎಲ್ಲ ಆಗ್ಯಾವ. ಸಾಮಾನ್ಯ ಮುಗಿದವು ಸರ್. ಅಲ್ಲ ಸರ್, ಅದಲ್ಲ, ಮಹಿಳಾದು ಆಗ್ಯಾವಲ್ಲ. ಮತ್ತೆ ಮಹಿಳಾ SC ST.
ಮಾಡಿ ಊಟ ಮಾಡ್ತೀರಿ ನಾವು. ನಾವು ಹೋಗಿ ಮಾಡ್ಲಿಕ್ಕೆ ನೀವು ಏನು ಉಣೋರು?
ಮಾಡೋಣ ಮಾಡೋಣ ಮಾಡೋಣ.
ಹಾ, ಊಟ ಮಹಿಳಾ ಮಾಡ್ತೀವಿ.
ಬರೀ ಎದಕ್ಕೆ ಬರೀ ಹಂಗ ಸಹಿ ತಗೊಂಡ್ರ ನಾಳೆ ರಿಜೆಕ್ಟ್ ಆಗ್ಯಾವ ಅಂತ ಸಹಿ ಮ್ಯಾಗ ಬರ್ಕೊಂಡ್ರೆ ಬರಿಬೇಕದು ಎದಕ್ಕ?
ದಿನಾಂಕ ದಿನಾಂಕ
ನಾಳೆ ರಿಜೆಕ್ಟ್ ಆಗ್ಯಾವ ಅಂತ ಅದನ್ನ ಮ್ಯಾಗ ಬರ್ಕೊಂಡ್ರೆ ಏನ್ ಮಾಡ್ತೀರಿ?
ಏನ್ ಬರಿಲ್ಲ ನೋಡ್ರಿ.
ಶಪ್ಪ.
ಏ ಇರ್ಲಿ ಬಿಡ್ರಿ.
ಬಾರ ಮುಗಿತೇನಿಲ್ಲ ಆಟ.
ಏನ್ರಿ?
ಮುಗಿತಿಲ್ಲ.
ಅಲ್ರಿ, ಅದು ಹಾಜರಾತಿ ಅದಾರ ಅಂತ ಬರಿಬೇಕಿಲ್ಲ. ಅದ ಮುಗೀತು, ನಮ್ದು ಏನೈತ ಒಳ್ಳೆ ಪುಣ್ಯ.
ಸರ, ಮುಂದೆ ಹೋದ್ರ ಮುಂದೆ ಎಲ್ಲ ಹೋಗಿ.
ಆಲ್ರೆಡಿ ಯಾರು ಹೊರಗೆ ಲೀಕ್ ಮಾಡ್ಬೋದಲ್ಲ, ಲೀಕ್ ಮಾಡೋದು ಅದಂಗಾಗುತ್ತೆ. ನೀವು ಇಲ್ಲಿ ಕುಂತೀರ ಅಂದ್ರೆ ನಿಮ್ಮಿಂದನೇ ಹೊರಗೆ ಹೋಗ್ಬೇಕಲ್ಲ ಅದು. ಈಗ ಆಲ್ರೆಡಿ ಎಲ್ಲ ಹೊರಗಡೆ ಪಾಸ್ ಆಗ್ಯಾವ, ವಾಟ್ಸಪ್ದಾಗ ಅದಾವ. ಗುಪ್ತ ಅನ್ನೋದು ಏನಿಲ್ಲ ಅನ್ರಿ. ಇಲ್ಲಿ ಬರೋ ಮುಂದೆ ಹೆಂಗ್ ಪ್ರಿಂಟ್ ಆಗುತ್ತೆ?
ಮಹಿಳಾ ಕ್ಷೇತ್ರದಿಂದ ನಾಮನಿರ್ದೇಶನ ಅಕ್ಕಿ ಅರುಣ ಕೊಟ್ಟೂರು ಬಸಪ್ಪ ಇವರ ಅಭ್ಯರ್ಥಿ ಮತದಾರರ ಯಾದಿ ಕ್ರಮ ಸಂಖ್ಯೆ 282. ಎಲ್ಲ ಕ್ಯಾಂಡಿಡೇಟ್ ಸರ್, ಯಾರು ಬರ್ಬಾರ್ದ.
ಅವ ಏನ್ ಮಾತಾಡ್ತಾರೆ? ಯಾಕೆ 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 ನೀವು ಚೆಕ್ ಮಾಡ್ತೀರಿ? ಅಲ್ಲ, ಅವ್ರ ಏನ್ ಮಾತಾಡ್ತಾರೆ?
ಅವರ್ ಕೂಡ್ರಿ ಸರ್, ಎಲ್ಲ ಪ್ಲೀಸ್ ಸೈಲೆಂಟ್.
ಈಗ ಯಾವತ್ತು ತಗೊಂಡಿರಿ ಸರ್?
ಮಹಿಳೆಯರು ಜನರಲ್ ಆದಾಗ ಹೋಗಿ ನೀವು ಮುಗ್ದೈತಿ. ಜನರಲ್ ಕ್ಯಾಟಗರಿ ಸುಮ್ಮನೆ ಎಲ್ಲ ಏನಾದ್ರೆ ಕೂಡದಾರ ಸೈಲೆಂಟ್ ಕುತ್ಕೋಬೇಕು.
ನಮಸ್ಕಾರಗಳು. ನಿನ್ನೆ ಒಂದು ದಿನಾಂಕ 22ರಿಂದ 28ರವರೆಗೆ ನಾಮಿನೇಷನ್ ಇತ್ತು. ದಿನಾಂಕ 29ರಂದು ನಾಮಿನೇಷನ್ ಪರಿಶೀಲನೆ ಇತ್ತು. ಇವತ್ತೆಲ್ಲ ನಾವು ಒಟ್ಟು ಸಾಮಾನ್ಯ ಕ್ಷೇತ್ರದೊಳಗೆ 35 ನಾಮಿನೇಷನು, ಹಿಂದುಳಿದ ವರ್ಗ ಅದೊಳಗೆ 5, ಹಿಂದುಳಿದ ವರ್ಗ ಬದೊಳಗೆ 3, ಪರಿಶಿಷ್ಟ ಪಂಗಡದೊಳಗೆ 1, ಮಹಿಳಾ ಸ್ಥಾನದೊಳಗೆ 6, ಪರಿಶಿಷ್ಟ ಜಾತಿಯೊಳಗೆ 6, ಈ ರೀತಿ ಒಟ್ಟು 56 ನಾಮಿನೇಷನ್ಗಳು ಬಂದಿದ್ದು, ಎಲ್ಲ 56 ನಾಮಿನೇಷನ್ಗಳು ಸಿಂಧುವಾಗಿದ್ದು, ಅವುಗಳನ್ನು ಉಮೇದುವಾರ ಯಾದಿಯನ್ನು ನಾವು ಸೂಚನಾ ಫಲಕಕ್ಕೆ ಪ್ರಕಟಿಸಲಾಗಿದೆ.
ಸರ್, ಇದು ಸ್ಯಾಂಪಲ್ ಬ್ಯಾಲೆಟ್ ಪೇಪರ್ ಯಾವ ಕೊಡ್ತೀರಿ ಸರ್?
ಸಿಂಪಲ್ ಇನ್ನೊಂದು 2 ದಿವಸ ಕೊಡ್ತೀವಿ, ಇನ್ನೂ ಫೈನಲ್ ಆಗಿಲ್ಲ. ಇದನ್ನು ಕೊಡಬೇಕು ಅವರಿಗೆ. ಏನು ಅಭ್ಯರ್ಥಿಗಳ ಚಿಹ್ನೆ ಕೊಡಬೇಕು, ಇಲ್ಲ ಅಭ್ಯರ್ಥಿಗಳ ಚಿಹ್ನೆ ಕೊಡಬೇಕು, ಅದು ನಾಳೆ ಇದೆ, ನಾಳೆ ಫೈನಲ್ ಮಾಡಿ ತಮ್ಮ ಕೊಡ್ತೀವಿ.
ಅಂದ್ರೆ ಅಭ್ಯರ್ಥಿಗಳಿಗೆ ತೊಂದರೆ ಆಗ್ತದೆ. ಆಮೇಲೆ ಪ್ರಚಾರಕ್ಕೆ ಸಂಬಂಧಪಟ್ಟಂಗೆ ಸರ್, ಏನೋ ನಿಬಂಧನೆಗಳು ಏನಾದವು ಸರ್?
ಹಾಂ,
ನಿಬಂಧನೆಗಳಿದ್ರೆ ಹೇಳ್ರಿ.
ಪ್ರಚಾರಕ್ಕೆ ಅವ್ರು ಇಂಡಿವಿಜುವಲ್ ಪ್ರಚಾರ ಮಾಡ್ಕೊತಾರೆ, ಅದ್ರ ಬಗ್ಗೆ ನಮಗೆ ಇಲ್ಲ, ನಮ್ಮ ಕಡೆ ಏನಿಲ್ಲ, ಅದು ಪೊಲೀಸ್ ಇಲಾಖೆ ನೋಡ್ಕೊಳ್ತಾರೆ, ಬಿಡೋದು ಮಾಡೋದು ಅವ್ರ ವಿಷಯ.
ಅಂದರೆ ಧ್ವನಿವರ್ಧಕ ತಮ್ಮಿಂದನೇ ಪರ್ಮಿಷನ್ ತೊಗೋಬೇಕಂತೇನು ಸರ್? ಆಮೇಲೆ ಅಬ್ಜೆಕ್ಷನ್ ಮಾಡಿದ್ರಲ್ಲ ಸರ್, ಅದ್ರದ್ದು ಏನಾಯ್ತು ಸರ್?
ಅದ.
ಅದರದ್ದೇ ಕೊಟ್ಟಿವಿ, ಅವ್ರಿಗೆ ಉತ್ತರ ಕೊಟ್ಟಿವಿ. ಅವೆಲ್ಲ ನಮ್ಮ ಆ್ಯಕ್ಟು ಹಿಂಬರ ಕೊಟ್ಟಿವಿ, ಅದು ರೆಡಿಯಾಗಿದೆ.
ಅಂದರೆ ಹಿಂಬರ ಕೊಟ್ರೇನು ಸರ್? ಅಂದರೆ ಕೊಟ್ಟ ಎಲ್ಲ ನಾಮಪತ್ರಗಳನ್ನು ಅಂಗೀಕಾರ ಆಗಿದೆ.
ಎಲ್ಲ ಎಲ್ಲ ಎಸ್ 23 ಅವ್ರು ಏನು ಕೊಟ್ಟಿದ್ದರು, ಅಬ್ಜೆಕ್ಷನ್ ಕೊಟ್ಟಿದ್ದರು, ಅವಕ್ಕೆ ನಾವು ಉತ್ತರ ರೆಡಿ ಮಾಡೀವಿ, ಕಳಿಸ್ತೀವಿ. ನಮ್ಮ ಇದರ ಪ್ರಕಾರ ಎಲ್ಲವೂ ಸಿದ್ಧವಾಗಿವೆ, ಸ್ವೀಕರಿಸಿದ್ದೀವಿ. ಆಮೇಲೆ ನೋಟಿಸ್ ಬೋರ್ಡ್ ಸಹಿತ ಲಗತ್ತಿಸಿದ್ದೀವಿ.
ಹಾಂ ಸರ್, ತಮ್ಮ ಪೂರ್ಣ ಹೆಸರು ಸರ್?
ನಮ್ಮ ಹೆಸರು ಮಹಾದೇವ್ ಕುಮಾರ್ ಅಂತ, ರಿಟರ್ನಿಂಗ್ ಅಧಿಕಾರಿಗಳು, Ilkal cooperative bank, Ilkal.
Okay sir, thank you.
Okay, thank you.
Thank you sir.